ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿನ ನೋಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಕರಾಗಿ ಯಾರೆಲ್ಲ ಸೇವೆಯನ್ನು ಮಾಡ್ತಾ ಇದ್ದಾರೋ ಅವರ ಒಂದು ಮಹತ್ವದ ಬೇಡಿಕೆಗಳು ಈಡೇರ್ತಕ್ಕಂಥ ಒಂದು ಸಮಯ ಬರ್ತಾ ಇದೆ ಅಂತ ಹೇಳಿದ್ರೆ ಏನು ತಪ್ಪಾಗ್ಲಾರ್ದು. ಇಲ್ಲಿ ಅವ್ರಿಗೆ ಇದ್ದಂಥ ಡಿಮಾಂಡ್ಸ್ ಏನಪ್ಪಾ ಅಂದ್ರೆ, ಹೈಯರ್ ಪ್ರೈಮರಿ ಲೆವೆಲ್ಗೆ ಟೀಚ್ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ಎಜುಕೇಷನ್ ಕ್ವಾಲಿಫಿಕೇಶನ್ಸ್ ಈಗಾಗಲೇ ಅವ್ರಿಗಿತ್ತು. ಅಂದ್ರೆ ತುಂಬಾ ಜನ ಅರ್ಹತಾ ಪರೀಕ್ಷೆಯಲ್ಲೂ ಪಾಸ್ ಆಗಿದ್ದಾರೆ. ಆ್ಯಂಡ್ ಹೈಯರ್ ಲೆವೆಲ್ ಎಜುಕೇಷನ್ ಮೀರಿಯೂ ಅಂದ್ರೆ ಹೈಯರ್ ಎಜುಕೇಷನ್ ಪಡ್ಕೊಂಡಿದ್ದಾರೆ ಅವರು. ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ MA ಆಗಿರ್ಬೋದು, ಆ್ಯಂಡ್ ಅದರ ನಂತರದ ಇನ್ನೂ ಅತ್ಯುನ್ನತ ಕೆಲವೊಂದು ಪದವಿಗಳು ಪಡ್ಕೊಂಡ್ರಾಗಿರ್ಬೋದು. ಆಲ್ಮೋಸ್ಟ್ ತುಂಬಾ ಜನ ಹೈಲಿ ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ ಈಗ ಈ ಪ್ರೈಮರಿ ಲೆವೆಲ್ ಟೀಚಿಂಗ್ ಮಾಡ್ತಕ್ಕಂಥವ್ರು. ಅವ್ರಿಗೆ ಒಂದು 6ರಿಂದ 7ನೇ ಕ್ಲಾಸ್ಗೆ ಬೋಧನೆ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿರಲಿಲ್ಲ, ಅರ್ಹತೆ ಇದ್ರು ಕೂಡ. ಮತ್ತೊಂದು ಮುಖ್ಯ ಶಿಕ್ಷಕರ ಹುದ್ದೆಗೆ ಅವ್ರಿಗೆ ಯಾವುದೇ ರೀತಿಯ ಮುಂಬಡ್ತಿಯನ್ನು ಕೊಟ್ಟಿರಲಿಲ್ಲ ಅಂತ. ಈಗ ಸಚಿವ ಸಂಪುಟ ಸಭೆಯಲ್ಲಿ ಪ್ರಮುಖವಾಗಿ ಇವೇನು ಎರಡು ಪಾಯಿಂಟ್ ಇದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆಗಳೆಲ್ಲ ನಡೆದ ನಂತರದಲ್ಲಿ ಈಗ ಒಪ್ಪಿಗೆಯನ್ನ ಸೂಚಿಸಲಾಗಿದೆ. ಅಲ್ಲಿ ಏನ್ ಮಾಡಿದ್ರು ಅಲ್ಲಿಗೆ ಸಂಬಂಧಪಟ್ಟಂತ ಒಂದು ಕಾಪಿ ಬಿಡುಗಡೆ ಆಗಿದೆ ನೋಡಿ ಇಲ್ಲಿ. ಸೊ 65 ನಂಬರ್, ಕ್ರಮ ಸಂಖ್ಯೆ 65 ನೋಡಿ ಇಲ್ಲಿ. ಅಂದ್ರೆ ಹಲವಾರು ಇಲಾಖೆಗಳ ಬಗ್ಗೆ ಡಿಸ್ಕಷನ್ ಆಗಿದೆ. ಅದು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ವೈದ್ಯಕೀಯ ಕ್ಷೇತ್ರ ಆಗಿರ್ಬೋದು, ಹೀಗೆ ಇಲ್ಲಿ ನಮಗೆ ಪ್ರಮುಖವಾಗಿ ಈ ಸಾರ್ವಜನಿಕ ಶಿಕ್ಷಣ ಇಲಾಖೆ ಬಗ್ಗೆ ಏನು ಅವರು ಡಿಸ್ಕಸ್ ಮಾಡಿದ್ರೆ ಅದನ್ನ ಆ ಕಾಪಿ ಇಟ್ಕೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ. ಇಲ್ಲಿ ಹೇಳ್ತಾರೆ, ಇಲ್ಲಿ ಬೇಕಾದ್ರೆ ಅದನ್ನು ಮಾರ್ಕ್ ಮಾಡ್ಬಿಡ್ತೀನಿ ನಿಮಗೆ. ಸೊ ಏನಿದೆ ಅಂತ ಇಲ್ಲಿ ನೋಡಿ, ಜಹೀರ್ ವಿಗೋ. ಸೊ ಇಲ್ಲಿ ಏನಿದೆ ಇದೇ ವಿಷಯಗಳಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರ್ತಕ್ಕಂಥ ಪದವಿ ಮತ್ತು TET certification ಪಡೆದಿರತಕ್ಕಂಥ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ, ಅಂದ್ರೆ ಈಗಾಗಲೇ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಾ ಇದ್ದಾರೋ ಅವ್ರೇನ್ ಮಾಡ್ಬೇಕು, ಇಲ್ಲಿ TET exam ಅನ್ನ ಪಾಸ್ ಮಾಡ್ಕೊಂಡಿರ್ಬೇಕು ಅಂತ. TET exam ಅನ್ನ ಅವರು ಕ್ಲಿಯರ್ ಮಾಡ್ಕೊಂಡು ಆ TETಯ ಪ್ರಮಾಣ ಪತ್ರವನ್ನು ಪಡ್ಕೊಂಡಿರ್ಬೇಕು. ಸೊ ಅಂತ ಈ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಂಚಿತ ಪರಿಣಾಮ ಹೊಂದಿಲ್ಲದಂತೆ ಒಂದು ಬಾರಿಯ ವೇತನ ಬಡ್ತಿ ನೀಡಲಿಕ್ಕೆ, ನೋಡಿ ಎಷ್ಟು ಬಾರಿ ಅದನ್ನು ಅವ್ರು ಹೇಳ್ಬಿಟ್ಟಿದ್ದಾರೆ, ಒಂದು ಬಾರಿಗೆ ಮಾತ್ರ, ಒಂದು ಬಾರಿ ಸೊ ವೇತನ ಬಡ್ತಿಯನ್ನು ನೀಡಲಿಕ್ಕೆ, ಜೊತೆಗೆ 6 ಮತ್ತು 7ನೇ ತರಗತಿಗಳಿಗೆ ಬೋಧನೆ ಮಾಡಲಿಕ್ಕೆ ಅವಕಾಶವನ್ನು ನೀಡಲಿಕ್ಕೆ ಮತ್ತು ಬಹಳ ಪ್ರಮುಖವಾಗಿ ಮುಖ್ಯ ಶಿಕ್ಷಕರ ಹುದ್ದೆಗೆ ಮುಂಬಡ್ತಿ ನೀಡಲಿಕ್ಕೆ ವೃಂದ ಮತ್ತು ನೇಮಕಾತಿ ನಿಯಮಗಳಿಗೆ ತಿದ್ದುಪಡಿ ಮಾಡುವ ಬಗ್ಗೆ ಅಂತಿದೆ ಈಗ. ಸೊ ಪ್ರಮೋಷನ್ ಪ್ರೊಸೀಜರ್ ಅವ್ರೇನಾದ್ರೂ ಮಾಡಬೇಕು ಅಂತಂದಾಗ ಅರ್ಹತೆ ಇರತಕ್ಕಂತಹ ಶಿಕ್ಷಕರಿಗೆ ಸೊ ಆಟೋಮ್ಯಾಟಿಕಲಿ ಸ್ವಾಭಾವಿಕವಾಗಿ ಅವರು ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ಒಂದಷ್ಟು ತಿದ್ದುಪಡಿಯನ್ನ ತರಲೇಬೇಕಾಗುತ್ತೆ. ಯಾವುದೇ ರೀತಿಯ ಕರೆಕ್ಷನ್ಸ್ ಮಾಡ್ದೇನೆ ಏಕಾಏಕಿಯಾಗಿ ಅವರು ಪ್ರಮೋಟ್ ಮಾಡಂಗಿಲ್ಲ ಅಥವಾ ಹೈಯರ್ ಲೆವೆಲ್ಗೆ ಟೀಚ್ ಮಾಡಲಿಕ್ಕೆ ಅವಕಾಶವನ್ನ ಕೊಡೋಗಿಲ್ಲ. ಯಾಕಂದ್ರೆ ಅಲ್ಲಿ ಏನು ಆಕ್ಟ್ಸ್ ಇರ್ತದೋ ಅಂಡ್ ಬೇಸ್ಡ್ ಆನ್ that ಅವ್ರು ಮಾಡಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಬಹಳ ಮೂರು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಡಿಸ್ಕಷನ್ ಆಗಿ ಈಗ ಸಚಿವ ಸಂಪುಟದಲ್ಲಿ ಒಪ್ಪಿಗೆ ಆಗಿದೆ. ಸೊ ಮೊದಲನೇದು, ಪ್ರಾಥಮಿಕ ಶಾಲೆಗಳಲ್ಲಿ ಯಾರೆಲ್ಲ ಟೀಚರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ರೋ ಅವರು TET exam ಅನ್ನ ಪಾಸ್ ಮಾಡಿಕೊಂಡು ಪ್ರಮಾಣ ಪತ್ರವನ್ನ ಪಡ್ಕೊಂಡಿರಬೇಕು.
ಅಂತ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಂಚಿತ ಪರಿಣಾಮ ಹೊಂದಿಲ್ಲದಂತೆ ಒಂದು ಬಾರಿಗೆ ವೇತನ ಬಡ್ತಿಯನ್ನು ನೀಡಲಾಗುತ್ತೆ. ಜೊತೆಗೆ 6 ಮತ್ತು 7ನೇ ತರಗತಿಗೆ ಅವರಿಗೆ ಬೋಧನೆ ಮಾಡಲಿಕ್ಕೆ ಅವಕಾಶವನ್ನು ಕೊಡಲಾಗುತ್ತೆ. ಸೊ ಮತ್ತೊಂದು ಪಾಯಿಂಟ್ ವೆರಿ ಇಂಪಾರ್ಟೆಂಟ್ಲಿ, ಮುಖ್ಯ ಶಿಕ್ಷಕರ ಹುದ್ದೆಗೆ ಅವರಿಗೆ ಮುಂಬಡ್ತಿಯನ್ನು ನೀಡಲಿಕ್ಕೆ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನ ತಿದ್ದುಪಡಿ ಮಾಡಲಿಕ್ಕೆ ಈಗ ಒಪ್ಪಿಗೆಯನ್ನು ಕೊಡಲಾಗಿದೆ. ಇವೆಲ್ಲವೂ ಕೂಡ ವಿತಿನ್ ಫ್ಯೂ ಡೇಸ್ ಅಲ್ಲಿ ಬರಬೇಕಾಗುತ್ತೆ, ಮಾಡ್ತಾರೆ. ಇದು ಆದ ನಂತರದಲ್ಲಿ ಕರ್ನಾಟಕ ರಾಜ್ಯ ಪತ್ರದಲ್ಲಿ ಅಧಿಕೃತವಾಗಿ ಅದೊಂದು ಗೆಜೆಟ್ ನೋಟಿಫಿಕೇಶನ್ ಆಗುತ್ತೆ. ಅದಾಯಿತು ಅಂದ್ರೆ ಪ್ರೊಸೀಜರ್ಸ್ ಅನ್ನ ಇಮಿಡಿಯೇಟ್ ಅವರು ಮಾಡಬೇಕಾಗುತ್ತೆ. ಹಾಗಾಗಿ ಇದು ತುಂಬಾ ಬೇಡಿಕೆ ಇದ್ದಿದ್ರಿಂದ ಹಲವಾರು ವರ್ಷಗಳಿಂದ ಸೊ ಫೈನಲಿ ಅದಕ್ಕೆ ಈಗ ಒಂದು ಪಿಕ್ಚರ್ ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಬ್ರೀಫ್ ಆಗಿತ್ತು ಇದೊಂದು ಇನ್ಫಾರ್ಮೇಶನ್ ನಿಮಗೆ ಹೇಳಬೇಕಿತ್ತು, ಹೇಳಿದ್ದೀನಿ. ಸೊ ಧನ್ಯವಾದ. ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ವಿತಿನ್ ಫ್ಯೂ ಡೇಸ್ ಏನಾದ್ರು ಬಂತು ಅಂತಂದ್ರೆ ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡ್ತಕ್ಕಂಥ ಪ್ರಯತ್ನ ನಮ್ಮ ವಾಹಿನಿಯಿಂದ ಇದ್ದೇ ಇರುತ್ತೆ. Thank you so much.